ಮನ್ಸೂರ್.
ಫ್ಯಾಮಿಲಿ ಬೇಕು
ಅವ್ರಿಗೆ ಅಡ್ಡ
ಸೀಕ್ರೆಟ್ ಅಲ್ಲ ಸರ್, ಅಲ್ಲಿ ಅಲ್ಲಿ ಕವರ್ ಆಗ್ತಾ ಇರುತ್ತೆ ಸರ್, ಸಿ ಸಿ ಕ್ಯಾಮ್ರಾ. ಹಂಗೆಲ್ಲ ಮಾಡಬಾರ್ದು ಸರ್. ಸರಿ ಆಯಿತು, ಸಾಕು ಬಿಡಿ, ಆಯ್ತು ಬಿಡಿ, ಫೋಟೋ ತಗೋ.
ಅಣ್ಣ ಅಣ್ಣ.
ಇವತ್ತು ಮಲ್ಲೇಶ್ ಬಾಬು ಅವರು ಗುರುತು ತೆನಬತ್ತ ಮಹಿಳೆಗೆ ಮತ ನೀಡಿದ್ದೇನೆ. ನಮ್ಮ ಎನ್ ಡಿ ಎ ಪಕ್ಷದ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಅವರು ಮೂರು ಲಕ್ಷಕ್ಕೆ ಅಧಿಕ ಮತಗಳಿಂದ ಗೆಲ್ತಾರೆ ಅಂತ ವಿಶ್ವಾಸ ಇದೆ. ಅವರ ತಂದೆಯವರು, ಅವರ ಕುಟುಂಬದಿಂದ, ಬಿ ಜೆ ಪಿಯವರ ನರೇಂದ್ರ ಮೋದಿಯವರ ಒಂದು ಸಾಧನೆಗಳಿಂದ, ದೇವೇಗೌಡರು, ಕುಮಾರಸ್ವಾಮಿಯವರ ಒಂದು ನೀರಾವರಿ ಅಧಿಕಾರದಿಂದ ಈ ರಾಜ್ಯದಲ್ಲಿ ಒಳ್ಳೆ ಕೆಲಸ ಆಗುತ್ತೆ. ಕೋಲಾರ ಡಿಸ್ಟಿಕ್ ಎಲ್ಲ ಕಡೆಯೂ ನೀರು ಬರಲು ಎಲ್ಲಿ ಮಲ್ಲೇಶ್ ಅವರು ಮಲ್ಲೇಶ್ ಬಾಬು ಅವರು ಭಾರಿ ಹೋರಾಟ ಮಾಡ್ತಾರೆ, ತಂದೆ ತರ್ತಾರೆ ಅಂತ ನಂಬಿ ಇವತ್ತು ನಮ್ಮ ಬಿ ಜೆ ಪಿ ಪಕ್ಷದಿಂದ ಎನ್ ಡಿ ಎ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವ್ರನ್ನ ಎಲ್ಲರೂ ಸಂತೋಷವಾಗಿ ವೋಟ್ ಹಾಕಿ ಇವತ್ತು ಅವ್ರನ್ನ ಗೆಲ್ಲಿಸೋ ಮಟ್ಟಕ್ಕೆ ತರ್ತಾರೆ.